ಸ್ನೇಹಿತರೆ, ಇದೊಂದು offroad ಇದೆ. ಓ, ಗುಂಡು ಹೊಡೆದ್ಬಿಟ್ಟಾರ ಗುರು, ಯಾರೋ ಹೋಗ್ತಾರೆ ಅಂತಂದ್ರೆ ಗುಂಡು ಹೊಡೆದಾರ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಹೆಂಗೆ ಕಾಣ್ತಾ ಇದೆ ಬೆಟ್ಟ ಇದು. ಅಬ್ಬಬ್ಬಬ್ಬಬ್ಬಬ್ಬ, ಭಯಂಕರವಾಗಿ ಕಾಣ್ತಾ ಇದೆ ಮಾತ್ರ. ಕ್ಯಾಮ್ರಾದಲ್ಲಿ ನಿಮಗೆ ಹೆಂಗೆ ಕಾಣುತ್ತೆ ಅನ್ನೋ ಗೊತ್ತಿಲ್ಲ, ನನಗೆ ಮಾತ್ರ ಹೆವಿ ಕಾಣಿಸ್ತಾ ಇದೆ. ಫೈನಲಿ ಸ್ನೇಹಿತರೆ ನೋಡಿ, ಸೆಟಪ್ ಎಲ್ಲ ಆಗಿದೆ ಪೂರ್ತಿ. ನನ್ನ ಚರ್ರಿನ ಎದುರುಗಡೆ ಹಾಕ್ಕೊಂಡು ಮಲ್ಕೊಬಿಡೋದೆ ಅಂದ್ಕೊಳ್ಳಿ. ಇಲ್ಲಿ ಮೇಲೆ ನೋಡಿ, ಹಿಂದ್ಗಡೆ ಫುಲ್ಲು ದೊಡ್ಡದಾಗಿ ಗುಡ್ಡ ಇದೆ. ಆ್ಯಕ್ಚುಲಿ ವೀಡಿಯೋದಲ್ಲಿ ಹಿಂಗೆ ಕಾಣ್ತಾ ಇದೆ, ಯಾಕಂದರೆ ಸೂಪರ್ ವ್ಯೂ ಮೋಡಲ್ಲಿ ಇರುತ್ತಲ್ಲ. ಫ್ರೆಂಡ್ಸ್, ಫೈನಲಿ ನೋಡಿ ಸೆಟಪ್ ಎಲ್ಲ ರೆಡಿ ಆಗೋಯ್ತು. ಈ ಕಡೆ ಟೀಗೆ ಇಟ್ಟಿದ್ದೀನಿ ಇಲ್ಲಿ ನೋಡಿ, ಪೋರ್ಟಬಲ್ ಸ್ಟೋವ್ ಇದೆ, ಟೀಗೆ ಇಟ್ಟಿದ್ದೀನಿ. ಟೆಂಟ್ ರೆಡಿ ಆಯ್ತು. ಎಷ್ಟು ಕತ್ಲಾಯಿತು ನೋಡಿ ಇವಾಗ. ಹಾಂ, ಹಿಂದ್ಗಡೆ ಗುಡ್ಡ ಸಖತ್ತಾಗಿ ಕಾಣ್ತಾ ಇದೆ, ಆದರೆ ಕ್ಯಾಮ್ರಾದಲ್ಲಿ ಗೊತ್ತಾಗ್ತಿಲ್ಲ. ನಮ್ಮ ಚೆರ್ರಿ ಅಣ್ಣವರು ಇಲ್ಲಿ ಫುಲ್ಲು ಫಾಗ್ ಅಂದ್ಕೊಳ್ಳಿ, ಮೈಯೆಲ್ಲ ಜುಮ್ ಅಂತ ಇದೆ. ಫಸ್ಟ್ ಟೈಮು ಈ ಥರ ಅಡ್ವೆಂಚರಿಗೆ ಕೈ ಹಾಕಿರೋದು. ಒಂದು ಕಡೆ ಪುಕು ಪುಕು ಅಂತ ಇದೆ, ಏನು ಮಾಡೋಕ್ಕಾಗಲ್ಲ, ಬಟ್ ಖುಷಿ ಇದೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ಈ ಹೊಸ ವಿಡಿಯೋಗೆ ಸ್ವಾಗತ. ಇವಾಗಿನ ರೈಡ್ ಬಂದ್ಬಿಟ್ಟು ನಾನು kote betta ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲಿ ದೇವಸ್ಥಾನ ಇದೆ ಮತ್ತು trekking ಕೂಡ ಇದೆ. ನಾನು ಅಲ್ಲೆಲ್ಲ ಮೇಲೆಲ್ಲ trekking ಎಲ್ಲ ಹೋಗೋದು ಬೇಡ ಅಂದ್ಕೊಂಡಿದ್ದೀನಿ. ಒಂದು ಪಾಯಿಂಟ್ವರೆಗೂ ಗಾಡಿ ಹೋಗುತ್ತೆ, ಅಲ್ಲೇ ಗಾಡಿ ಹಾಕಿ ನೈಟ್ ಅಲ್ಲೇ ಸ್ಟೇ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಪ್ಪ ಸ್ಟೇ ಮಾಡೋದು ಅಂತ ಇದ್ದಾನೆ ಅಲ್ಲಿ, ಅಲ್ಲೇನೋ ಲಾಡ್ಜಸ್ ಇದೆಯಾ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೀರಾ ಸ್ನೇಹಿತರೆ. ಅಲ್ಲಿ ಏನೂ ಇಲ್ಲ. ಆ್ಯಕ್ಚುಲಿ ನಾನು ಟೆಂಟ್ ಕ್ಯಾರಿ ಮಾಡ್ತಾಯಿದ್ದೀನಿ. ಈವನ್ ಸ್ವಲ್ಪ ಕುಕ್ಕಿಂಗ್ ಮಾಡ್ಕೊಳ್ಳೋಕೆ ಕೂಡ ಪೋರ್ಟೇಬಲ್ ಸ್ಟವ್, ಪ್ಯಾನ್ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ. ಜಾಸ್ತಿ ನಾನೇನು ಅನ್ನ ಸಾಂಬಾರೆಲ್ಲ ಅದೆಲ್ಲ ಮಾಡೋಕ್ಕಾಗಲ್ಲ ಅಂತಲ್ಲೆಲ್ಲ. ಸೊ ಮ್ಯಾಗಿ ಪ್ಯಾಕೆಟ್ ಇದೆ ನನ್ನ ಹತ್ರ, ಮ್ಯಾಗಿನ ಕ್ಯಾರಿ ಮಾಡ್ತಾಯಿದ್ದೀನಿ. ಹೋಗಿ ಮ್ಯಾಗಿ ತಿನ್ನೋದು. ಓಕೆ ಸ್ನೇಹಿತರೆ, ಬನ್ನಿ ಇಲ್ಲಿ ಸ್ವಲ್ಪ ಹೇಗಿದೆ ನೈಟ್ ಲೈಫ್ ಹೇಗಿರುತ್ತೆ ನೋಡೋಣ. ಹಾಗೆ camping ಎಲ್ಲ ಹೇಗಾಗುತ್ತೆ ಸೆಟಪ್ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಎಂಥ ವಾತಾವರಣ ಸ್ನೇಹಿತರೆ, ಇಲ್ಲಿ ಎಲ್ಲಿ ನೋಡಿದ್ರು ಬರೀ ಕಾಫಿ ಪ್ಲಾಟೆ ಅಂದ್ಕೊಳ್ಳಿ. ಒಳ್ಳೆ ಕುಳಗಳು ಮಾತ್ರ ಅವರೆಲ್ಲ ಪುಣ್ಯವಂತರು ಗುರು. ನೋಡಿ ಸ್ನೇಹಿತರೆ, ಈ ಥರ ಇಲ್ಲಿ ಬಂದುಬಿಟ್ರೆ ಒಂದು ಜಾಗದಲ್ಲಿ ಗೂಗಲ್ ಮ್ಯಾಪಲ್ಲಿ ಆ್ಯಕ್ಚುಲಿ ಎಕ್ಸಾಕ್ಟಾಗಿ ತೋರಿಸುತ್ತೆ.
ಆದರೆ ಇಲ್ಲಿ ಬಂದಾಗ ಕನ್ಫ್ಯೂಸ್ ಆಗೋಕೆ ಹೋಗ್ಬೇಡಿ. ಇಲ್ಲಿ ನೋಡಿ, ಒಂದು ಆರ್ಚ್ ಹಾಕಿದ್ದಾರೆ ಲೆಫ್ಟಿಗೆ, ಮೇಲ್ಗಡೆ ಹೋಗುತ್ತೆ ಒಂದು ಪಾಯಿಂಟಲ್ಲಿ. ಒಂದು 5 ಕಿಲೋಮೀಟ್ರ್, ಇನ್ನೇನು ಬೆಟ್ಟ 5 ಕಿಲೋಮೀಟ್ರ್ ಇದ್ದಾಗ ಇದೊಂದು ಆರ್ಚು ಸಿಗುತ್ತೆ. ಲೆಫ್ಟಲ್ಲಿ ಹಿಂಗೆ ಮೇಲೆ ಹಚ್ಕೊಂಡು ಹೋಗ್ಬಿಟ್ರೆ ಬೆಟ್ಟಕ್ಕೆ ಹೋಗ್ಬಿಡ್ತೀವಿ ಅಂದ್ಕೊಳ್ಳಿ. ನೋಡಿ ಸ್ನೇಹಿತರೆ, ಹೆಂಗೆ ಕಾಣಿಸ್ತಾ ಇದೆ ವ್ಯೂ ಮಾತ್ರ ಅಲ್ಟಿಮೇಟ್ ಇದೆ.
ಇಲ್ಲಿಂದ.
ಮೇ ಬಿ ರೈನಿ ಸೀಸನ್ನಲ್ಲೆಲ್ಲ ಬಂದುಬಿಟ್ರೆ ಚಿತ್ತಲ್ ಪತ್ತಲ್ ಅಂದ್ಕೊಳ್ಳಿ ವ್ಯೂ ಮಾತ್ರ. ಇಲ್ಲಿ ಆ್ಯಕ್ಚುಲಿ ಇದು ರೈನಿ ಸೀಸನಲ್ಲಿ ವೆದರ್ ಇನ್ನೂ ಅಲ್ಟಿಮೇಟ್ ಆಗಿರುತ್ತೆ ಅಂದ್ಕೊಳ್ತೀನಿ. ಇಲ್ಲ ಅಟ್ಲೀಸ್ಟ್ ವಿಂಟರಲ್ಲಿ ಬಂದರೂ ಕೂಡ ಮಾರ್ನಿಂಗ್ ಬಂದುಬಿಟ್ರೆ ಬೇಗ ಒಳ್ಳೆ ವೆದರ್ ಗುರು. ನನಗೆ ಇವಾಗ ಅನ್ಸುತ್ತೆ, ಇವಾಗ ಲಾಸ್ಟ್ ಟೈಮೆಲ್ಲ ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿ ತುಂಬ ಇದಾಗ್ಬಿಡ್ತಲ್ಲ. ಇಲ್ಲೊಂದು ಕಡೆ ನೋಡಿದೆ ಎಲ್ಲೋ ಲ್ಯಾಂಡ್ ಸ್ಲೈಡ್ ಆಗಿದ್ರೆ, ಹೆವಿ ಲ್ಯಾಂಡ್ ಸ್ಲೈಡ್ ಆಗಿತ್ತು ಅಂದ್ಕೊಳ್ಳಿ ಸ್ನೇಹಿತರೆ. ನಿಜವಾಗ್ಲೂ ಸಖತ್ತಾಗಿದೆ. ಇಲ್ಲಿ ಎಂಟ್ರೆನ್ಸಲ್ಲಿ ಒಂದು ಬೋರ್ಡ್ ಹಾಕಿದ್ರು, ಸಂಜೆ 5 ಗಂಟೆ ತನಕ ಮಾತ್ರ ಅಂತಿಲ್ಲ ಅಲ್ಲ, ಅದು ಬಂದ್ಬಿಟ್ಟು ಗೌರ್ಮೆಂಟ್ದಲ್ಲ, ಊರಿನವರು ಅಲ್ಲಿ ಬೋರ್ಡ್ ಹಾಕಿರೋದು. ರೀಸನ್ ಏನು ಅಂತ ಗೊತ್ತಿಲ್ಲ. ಮೇ ಬಿ ಅಲ್ಲಿ ಯಾರು ಮೇಲ್ಗಡೆ ಯಾರು ಸಿಕ್ಕರೆ ಬೆಟ್ಟದ ಹತ್ರ ಕೇಳೋಣ. ಆದರೆ ಕ್ಯಾಂಪ್ ಮಾಡೋಕ್ಕೆ ಒಳ್ಳೆ ಲೊಕೇಶನ್ ಇದೆ ಸ್ನೇಹಿತರೆ. ಬಿಡ್ತಾರಾ ಬಿಡಲ್ವಾ ಅಂತ ಗೊತ್ತಿಲ್ಲ. ಬಿಟ್ಟಿಲ್ಲ ಅಂದ್ರೆ ಎಂತ ಮಾಡೋದು? ಇಲ್ಲಿ ನೋಡಿ, ಇಲ್ಲೆಲ್ಲ ಒಳ್ಳೆ ಕ್ಯಾಂಪ್ ಮಾಡ್ಕೋಬೋದು. ಇಲ್ಲಿ ಕಾಣ್ತಾ ಇದೆ ಬೆಟ್ಟ. ಯಪ್ಪ ಬಲವಾಗಿದೆ ಗುರು, ಕಾಡು ಹಾಗೆ ಇದೆ. ಮೇ ಬಿ ಪ್ರಾಣಿಗಳೆಲ್ಲ ಇರುತ್ತೇನೋ ಅಂತೇಳಿ ಹಂಗೆ ಹೇಳ್ತವ್ರೇನೋ, ಸಂಜೆ ಮೇಲೆ ಇರಬಾರ್ದು ಅಂತೇಳಿ, ಗೊತ್ತಿಲ್ಲ ಸ್ನೇಹಿತರೆ, ನೋಡೋಣ. ಇಲ್ಲೆಲ್ಲ ನೋಡಿ ಟೆಂಟ್ ಹಾಕ್ಕೊಂಡಿರೋಕ್ಕೆ ಒಳ್ಳೆ ಜಾಗ ಇತ್ತು. ಆದರೆ ಈ ಕಡೆ ನೋಡ್ಬಿಟ್ರೆ ಸ್ವಲ್ಪ ಕಾಡು ಹೆವಿ ಇದೆ ಈ ಕಡೆ. ಯಾರಿಗೆ ಗೊತ್ತು, ಈ ಕಡೆ ಎಲ್ಲ ಮೊದಲೇ ಚಿರತೆ ಗಿರ್ತೆ ಕಾಟ ಜಾಸ್ತಿ, ಹುಲಿ ಚಿರತೆದು. ನೋಡೋಣ, ಮೇಲ್ಗಡೆ ಏನಾದರೂ ಅಂಗಡಿ ಏನಾದ್ರು ಇತ್ತು ಅಂದರೆ, ಅಂಗಡಿ ಅಂತ ಹಂಗಾಗಲ್ಲ, ಯಾರು ಇದ್ದರೆ ಕೇಳಿಕೊಂಡು ನೋಡೋಣ ಸ್ನೇಹಿತರೆ. ಒಳ್ಳೆ ಲೊಕೇಶನ್ ನೋಡಿ ಸ್ನೇಹಿತರೆ ಹೇಗಿದೆ. ಮಳೆಗಾಲದಲ್ಲಿ ಸಾಧ್ಯವಾದರೆ ಒಂದು ರೌಂಡ್ ಬನ್ನಿ, ತುಂಬ ಕ್ರೇಜಿಯಾಗಿರುತ್ತೆ ಸ್ನೇಹಿತರೆ. ಇಲ್ಲೊಂದು offroad ಇದೆ. ಓ, ಗುಂಡು ಹೊಡೆದ್ಬಿಟ್ಟಾರ ಗುರು, ಯಾರೋ ಹೋಗ್ತಾರೆ ಅಂತಂದ್ರೆ ಗುಂಡು ಹೊಡೆದಾರ ನೋಡಿ. ಇಲ್ಲಿ ದಾಟ್ಸ್ಕೊಂಡು ಹೋಗ್ಬೋದು. ಅದು ಎಲ್ಲಿ ಹೋಗುತ್ತೆ? ಇರಲಿ. ಇಲ್ಲಿ ನೋಡಿ ಸ್ನೇಹಿತರೆ ಹೆಂಗೆ ಕಾಣ್ತಾ ಇದೆ ಬೆಟ್ಟ ಇದು. ಅಬ್ಬಬ್ಬಬ್ಬಬ್ಬಬ್ಬ, ಭಯಂಕರವಾಗಿ ಕಾಣ್ತಾ ಇದೆ ಮಾತ್ರ. ಕ್ಯಾಮ್ರಾದಲ್ಲಿ ನಿಮಗೆ ಹೆಂಗೆ ಕಾಣುತ್ತೆ ಅನ್ನೋ ಗೊತ್ತಿಲ್ಲ, ನನಗೆ ಮಾತ್ರ ಹೆವಿ ಕಾಣಿಸ್ತಾ ಇದೆ. ಓ, ಮೇ ಬಿ ಇಲ್ಲೇ ಇರ್ಬೇಕು ಗುರು, ಟೆಂಟ್ ಹಾಕ್ಕೊಂಡ್ರೆ ಇಲ್ಲೇ ಟೆಂಟ್ ಹಾಕ್ಕೋಬೇಕು.
ವಾ ಸ್ನೇಹಿತರೆ, ಒಳ್ಳೆ ಜಾಗ ಇದೆ ಇಲ್ಲಿ. ಬೆಟ್ಟ ನೋಡಿ ಇದು ಹೇಗಿದೆ. ಅದರ ಗಾಡಿ ಹಾಕಿ ಮೇಲ್ಗಡೆ ಹೋಗಿ ಬರೋಣ. ಓಹೋ ಹೋ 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 ಹೋ. ಸ್ನೇಹಿತರೆ, ಇದೇ ನೋಡಿ ಪ್ಲೇಸ್ ಇದು. ಈಶ್ವರನ ದೇವಸ್ಥಾನ ಇರೋದಿಲ್ಲಿ. ಇದೇ ಪಾಯಿಂಟಲ್ಲಿ ಈಶ್ವರನ ಟೆಂಪಲ್ ಇರೋದು. ಅದ್ರ ಮೇಲ್ಗಡೆ ನೋಡಿದರೆ ನೋಡಿ ಹೇಗಿದೆ ಬೆಟ್ಟ, ವ್ಯೂ ಇದು ಅಲ್ಟಿಮೇಟ್ ಇದೆ ಅಂದ್ಕೊಳ್ಳಿ ಸಮ್ಮರಲ್ಲಿ ಮೇ ಬಿ. ಸ್ನೇಹಿತರೆ, ಇಲ್ಲೇ ಒಳಗಡೆನೇ ಇರೋದು ದೇವಸ್ಥಾನ, ಈಶ್ವರನ ದೇವಸ್ಥಾನ. ಆದರೆ ಇಲ್ಲಿ ಒಳಗಡೆ ಎಂಟ್ರಿ ಇಲ್ಲ. ಇಲ್ಲಿ ನಿಮಗೆ ಈ ಪಾಯಿಂಟಲ್ಲಿ ಕಾಣ್ತಾ ಇಲ್ಲ, ಇಲ್ಲೊಂದು ಗೇಟ್ ಇದೆ. ಒಳಗಡೆನೆ ಬಂಡೆ ಕೆಳಗಡೆನೆ ಈಶ್ವರನ ದೇವಸ್ಥಾನ ಇರೋದು ಇಲ್ಲಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೂ ಕ್ಲೋಸ್ ಆಗಿದೆ. ಸುತ್ತ ಕೂಡ ಬೇಲಿ ಇದೆ, ಒಳಗಡೆ ಹೋಗೋಕ್ಕೆ ಜಾಗ ಇಲ್ಲ ಇಲ್ಲಿ. ಈ ಬಂಡೆ ಕೆಳಗಡೆ ಇಲ್ಲಿ ಏನು ಬಂಡೆ ಕಾಣ್ತಾ ಇದೆಯಲ್ಲ ನಮಗೆ, ಇದು ಇದ್ರ ಕೆಳಗಡೆನೇ ಇರೋದು ದೇವಸ್ಥಾನ. ಬನ್ನಿ ಸ್ನೇಹಿತರೆ, ನಾನೀಗ ನೆಕ್ಸ್ಟು ನನ್ನ camping ಲೊಕೇಶನ್ ಎಲ್ಲಿ ಅಂತ ನಾನು ತೋರಿಸ್ತೀನಿ. ಇವಾಗ ಹೋಗೋಣ ಬನ್ನಿ ಅಲ್ಲಿ.
Yo soy una hija del Inti Sol, de la Pachamama y del Inti Sol. Yo soy hermana del pueblo Coya, del Inti hermano y de la Aymara, de la Aymara, la Aymara. Yo misma me guío a la libertad. El Aymara, la Aymara, un indio me guía a la libertad. José Gabriel, José Gabriel.
Finally ಸ್ನೇಹಿತರೆ ನೋಡಿ, ಸೆಟಪ್ ಎಲ್ಲ ಆಗಿದೆ ಪೂರ್ತಿ. ನನ್ನ ಚರ್ರಿನ ಎದುರುಗಡೆ ಹಾಕ್ಕೊಂಡು ಮಲ್ಕೊಬಿಡೋದು ಅಂದ್ಕೊಳ್ಳಿ. ಇಲ್ಲಿ ಮೇಲೆ ನೋಡಿ, ಹಿಂದ್ಗಡೆ ಫುಲ್ಲು ದೊಡ್ಡದಾಗಿ ಗುಡ್ಡ ಇದೆ. ಆ್ಯಕ್ಚುಲಿ ವೀಡಿಯೋದಲ್ಲಿ ಹಿಂಗೆ ಕಾಣ್ತಾ ಇದೆ, ಯಾಕಂದರೆ ಸೂಪರ್ ವ್ಯೂ ಮೋಡಲ್ಲಿ ಇರುತ್ತಲ್ಲ ಅದು. ಆ್ಯಕ್ಚುಲಿ ಎದುರುಗಡೆನೇ ಇದೆ ಗುರು, ಎದೆ ಮೇಲೆ ಇದೆ ಅಂದ್ಕೊಳ್ಳಿ. ಹಾಗೆ ಒಂದು ರೌಂಡ್ ಹೀಗೆ ನೋಡಿದರೆ ನೋಡಿ ಹೇಗಿದೆ ವೆದರು, ಅಲ್ಟಿಮೇಟ್ ಇದೆ ಗುರು. ಥಂಡಿ ಹೊಡಿತೈತೆ. ನಾನು ಬೇರೆ ಯಾವುದೋ ಇದ್ರಲ್ಲಿ ಬಂದೆ, ಸ್ವಲ್ಪ ಜಾಕೆಟ್ಸ್ ಎಲ್ಲ ತರಬೇಕಿತ್ತು ಅಂತ. ನೋಡಿ ಸಖತ್ತಾಗಿದೆ ಅಲ್ವಾ. ಬನ್ನಿ, ಇನ್ನೂ ತುಂಬ ಇದೆ ಇನ್ನೂ ನೋಡೋವಂಥದ್ದು. ಅಡುಗೆ ಮಾಡಬೇಕು ಗುರು, ಅದೊಂದು ಸೆಟಪ್ ಇದೆ, ತೆಗಿಬೇಕೆಲ್ಲ. ತೆಗಿಯೋಣ ತೆಗಿಯೋಣ.
ಫ್ರೆಂಡ್ಸ್, ಫೈನಲಿ ನೋಡಿ ಸೆಟಪ್ ಎಲ್ಲ ರೆಡಿ ಆಗೋಯ್ತು. ಈ ಕಡೆ ಟೀಗಿಟ್ಟಿದ್ದೀನಿ ಇಲ್ಲಿ ನೋಡಿ, ಪೋರ್ಟಬಲ್ ಸ್ಟೋವ್ ಇದೆ, ಟೀಗಿಟ್ಟಿದ್ದೀನಿ. ಟೆಂಟ್ ರೆಡಿ ಆಯ್ತು. ಎಷ್ಟು ಕತ್ಲಾಯಿತು ನೋಡಿ ಇವಾಗ. ಹಾಂ, ಹಿಂದ್ಗಡೆ ಗುಡ್ಡ ಸಖತ್ತಾಗಿ ಕಾಣ್ತಾ ಇದೆ, ಆದರೆ ಕ್ಯಾಮ್ರಾದಲ್ಲಿ ಗೊತ್ತಾಗ್ತಿಲ್ಲ. ನಮ್ಮ ಚೆರ್ರಿ ಅಣ್ಣವರು ಇಲ್ಲಿ ಫುಲ್ಲು ಫಾಗ್ ಅಂದ್ಕೊಳ್ಳಿ, ಮೈಯೆಲ್ಲ ಜುಮ್ ಅಂತ ಇದೆ. ಫಸ್ಟ್ ಟೈಮು ಈ ಥರ adventure ಗೆ ಕೈ ಹಾಕಿರೋದು. ಒಂದು ಕಡೆ ಪುಕು ಪುಕು ಅಂತ ಇದೆ, ಏನು ಮಾಡೋಕ್ಕಾಗಲ್ಲ, ಬಟ್ ಖುಷಿ ಇದೆ.
Okay, man, I get the message.